ಏಪ್ರಿಲ್ ಎರಡನೆಯ ವಾರದಲ್ಲಿ ಬಹುಶಃ ಲೋಕಸಭಾ ಚುನಾವಣೆಗಳ ನಡೀತವೆ. ಎಲ್ಲ ಪಕ್ಷಗಳಲ್ಲಿ, ಎರಡು ಮೈತ್ರಿಕೂಟಗಳಲ್ಲಿ ಚುನಾವಣೆಯ ತಯಾರಿ ಭರ್ಜರಿಯಾಗಿದೆ. ಬಿಜೆಪಿ ಮೂರನೆಯ ಸಲ, ಸತತ ಮೂರನೆಯ ಸಲ ಆಯ್ಕೆಯಾಗುವುದಕ್ಕೆ ಮಾಡಬೇಕಾದ ತಯಾರಿಯನ್ನು ಆರಂಭಿಸಿದೆ. ಅದಕ್ಕಾಗಿ ಎರಡು ಘೋಷವಾಕ್ಯಗಳನ್ನು ಹೇಳ್ತಾ ಇದ್ದಾರೆ. ಎರಡು ಘೋಷವಾಕ್ಯಗಳು. ಎರಡ್ ಸಾವಿರದ ಹದಿನಾಲ್ಕು ಅಚ್ಛೇ ದಿನ ಆನೆ ವಾಲೆ ಹೈ, ಎರಡ್ ಸಾವಿರದ ಹತ್ತೊಂಬತ್ತು ಅಬ್ ಕಿ ಬಾರ್ ಮೋದಿ ಸರ್ಕಾರ ಅಂತಾನೂ ಬಂತು, ಫಿರ್ ಏಕ್ ಬಾರ್ ಮೋದಿ ಸರ್ಕಾರ ಅಂತ ಬಂತು. ಈಗ ತೀಸ್ರಿ ಬಾರ್ ಮೋದಿ ಸರ್ಕಾರ ಅಂತಿದೆ. ತೀಸ್ರಿ ಬಾರ್ ಮೋದಿ ಸರ್ಕಾರ, ಅಬ್ ಕಿ ಬಾರ್ ಚಾರ್ ಸೋ ಪಾರ್ ಅಂತ. ಮೂರನೆಯ ಸಲ ಮೋದಿ ಸರ್ಕಾರ ಈ ಸಲ ನಾನ್ನೂರು ದಾಟಬೇಕು. ಕಳೆದ ಸಲ ಮುನ್ನೂರ ಮೂರು, ಈ ಸಲ ನಾನ್ನೂರು ದಾಟಬೇಕು ಅನ್ನುವ ಪ್ರಯತ್ನದ ಅಂಗವಾಗಿ ಘೋಷವಾಕ್ಯವನ್ನ ಹೇಳಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತು ಮುನ್ನೂರ ಮೂರು ಸ್ಥಾನ ಬಿಜೆಪಿ ಅಲೋನ್ ಗೆದ್ದಿದ್ದು, ಏಕಾಂಗಿಯಾಗಿ ಬಿಜೆಪಿ ಗೆದ್ದಿದ್ದು. ಈ ಸಲ ಬಿಜೆಪಿ ಏಕಾಂಗಿಯಾಗಿ ನಾನ್ನೂರು ದಾಟಬೇಕು ಅನ್ನುವ ಗುರಿ. ನಿನ್ನೆಯ ಸಭೆಯಲ್ಲಿ ಎರಡು ಘೋಷವಾಕ್ಯಗಳನ್ನು ಬಿಡುಗಡೆ ಮಾಡ್ತಾರೆ. ಅಬ್ ಕಿ ಬಾರ್ ಚಾರ್ ಸೋ ಪಾರ್, ತೀಸ್ರಿ ಬಾರ್ ಮೋದಿ ಸರ್ಕಾರ. ತೀಸ್ರಿ ಬಾರ್ ಮೋದಿ ಸರ್ಕಾರ, ಅಬ್ ಕಿ ಬಾರ್ ಚಾರ್ ಸೋ ಪಾರ್, ಬಿಜೆಪಿಯ ಘೋಷವಾಕ್ಯ ಈ ಸಲದ ಚುನಾವಣೆಗೆ.
ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ, ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯಾಗಿದ್ರು. ಯು ಪಿ ಎ ಸರ್ಕಾರ ಹತ್ತು ವರ್ಷ ಆಡಳಿತ ನಡೆಸಿತ್ತು. ಬಿಜೆಪಿ ದೊಡ್ಡ ಹುರುಪಿನೊಂದಿಗೆ ಚುನಾವಣಾ ಪ್ರಚಾರಕ್ಕಿಳಿತು. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿತ್ತು. ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆ, ನರೇಂದ್ರ ಮೋದಿ ಅವರನ್ನ ಪ್ರಧಾನಿ ಅಭ್ಯರ್ಥಿಯಾಗಿ ಬಿಂಬಿಸಿದಂಥ ಚುನಾವಣೆ. ಬಿಜೆಪಿ ಇನ್ನೂರ ಎಂಬತ್ತೆರಡು ಸ್ಥಾನ ಗೆಲ್ತು. ಮೂವತ್ತು ವರ್ಷಗಳ ನಂತರ ಒಂದು ಪೂರ್ಣ ಬಹುಮತದ ಸರ್ಕಾರ ಬಂದಿತ್ತು. ಬಿಜೆಪಿಯ ಸರ್ಕಾರ ಇನ್ನೂರ ಎಂಬತ್ತೆರಡು ಸ್ಥಾನದಲ್ಲಿ ಗೆದ್ರು. ನರೇಂದ್ರ ಮೋದಿ ಪ್ರಧಾನಿಯಾಗಿ ಐದು ವರ್ಷ ಆಡಳಿತ ನಡೆಸಿದ ನಂತರ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಬಂತು. ಫಿರ್ ಏಕ್ ಬಾರ್ ಮೋದಿ ಸರ್ಕಾರ ಅನ್ನುವ ಘೋಷವಾಕ್ಯ ಇಟ್ಕೊಂಡು ಬಿಜೆಪಿ ಅವರು ಹೋದ್ರು. ಎರಡು ಸಾವಿರದ ಹದಿನಾಲ್ಕರ ಪರ್ಫಾರ್ಮೆನ್ಸ್ ಇನ್ನೂ ಇಂಪ್ರೂವ್ ಆಯಿತು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇನ್ನೂರ ಎಂಬತ್ತೆರಡರಲ್ಲಿ ಗೆದ್ದಿದ್ದ ಬಿಜೆಪಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮುನ್ನೂರ ಮೂರು ಕ್ಷೇತ್ರಗಳಲ್ಲಿ ಗೆಲ್ತು. ಇನ್ನೂರ ಎಂಬತ್ತೆರಡರಿಂದ ಮುನ್ನೂರ ಮೂರಕ್ಕೆ ಬಿಜೆಪಿ ಏರ್ತು. ಈ ಸಲದ ಘೋಷವಾಕ್ಯ ಅಬ್ಕಿ ಬಾರ್ ಚಾರ್ ಸೋ ಪಾರ್. ಈ ಸಲ ನಾನ್ನೂರು ದಾಟಬೇಕು ಅಂತ ಈ ಸಲದ ಘೋಷವಾಕ್ಯ. ತೀಸ್ರಿ ಬಾರ್ ಮೋದಿ ಸರ್ಕಾರ, ಅಬ್ಕಿ ಬಾರ್ ಚಾರ್ ಸೋ ಪಾರ್. ನೆನಪಿರ್ಲಿ, ನಾನ್ನೂರು ಕ್ರಾಸ್ ಮಾಡೋದು. ಕಾಂಗ್ರೆಸ್ ಒಂದು ಸಲ ನಾನ್ನೂರು ಕ್ರಾಸ್ ಮಾಡಿತ್ತು ಎರಡ್ ಸಾವಿರ ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಚುನಾವಣೆ. ನಾನ್ನೂರ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಗೆಲ್ಲುವ ಮೂಲಕ ಆಲ್ ಟೈಮ್ ರೆಕಾರ್ಡ್ ಸೆಟ್ ಮಾಡಿತ್ತು ಕಾಂಗ್ರೆಸ್. ನಾನ್ನೂರ ಹದಿನಾಲ್ಕು ಕ್ಷೇತ್ರ. ಇಂದಿರಾ ಗಾಂಧಿ ಅವರ ಕಗ್ಗೊಲೆಯ ನಂತರ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ನಾನ್ನೂರ ಹದಿನಾಲ್ಕು ಗೆದ್ದಿತ್ತು. ಈ ಸಲ ಬಿಜೆಪಿ ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತ ಇದೆ.
ಆ ಕನಸು ಈಡೇರಬೇಕು ಅಂದ್ರೆ ದಕ್ಷಿಣ ಭಾರತದಲ್ಲಿ ಸ್ಥಾನಗಳ ಸಂಖ್ಯೆ ಕನ್ಸಿಡರಬಲಿ ಇಂಪ್ರೂವ್ ಆಗಬೇಕು. ದಕ್ಷಿಣ ಭಾರತ ಬಿಜೆಪಿಯ ಪಾಲಿಗೆ ಕಬ್ಬಿಣದ ಕಡಲೆ ಅದು. ಕರ್ನಾಟಕವನ್ನು ಹೊರತುಪಡಿಸಿದರೆ ಬೇರೆ ರಾಜ್ಯಗಳಲ್ಲಿ ಬಿಜೆಪಿಯ ಪ್ರೆಸೆನ್ಸ್ ಇಲ್ಲ. ದಕ್ಷಿಣ ಭಾರತ ಒಟ್ಟು ನೂರ ಮೂವತ್ತು ಲೋಕಸಭಾ ಕ್ಷೇತ್ರಗಳ ಬರ್ತವೆ. ಸದ್ಯಕ್ಕೆ ಬಿಜೆಪಿಯ ಸಂಖ್ಯೆ ಇರೋದು ಇಪ್ಪತ್ತೊಂಬತ್ತು ಮಾತ್ರ. ಆ ಇಪ್ಪತ್ತೊಂಬತ್ತರ ಪೈಕಿ ಇಪ್ಪತ್ತೈದು ಕರ್ನಾಟಕದಲ್ಲೇ ಇವೆ. ಇಪ್ಪತ್ತೊಂಬತ್ತರ ಪೈಕಿ ಇಪ್ಪತ್ತ ಐದು ಕರ್ನಾಟಕದಲ್ಲಿ. ಕೇರಳ, ಆಂಧ್ರ, ತೆಲಂಗಾಣ, ತಮಿಳುನಾಡು, ಪಾಂಡಿಚೇರಿ ಪ್ರೆಸೆನ್ಸ್ ಬಹಳ ಕಡಿಮೆ ಇದೆ ಬಿಜೆಪಿ. ಆ ಎಲ್ಲ ರಾಜ್ಯಗಳು ಸೇರಿ ನಾಲ್ಕು ಕ್ಷೇತ್ರ. ಈ ಸಲ ಅರವತ್ತು ದಕ್ಷಿಣ ಭಾರತದಲ್ಲಿ ಗೆಲ್ಲ ಗೆಲ್ಲೋದಕ್ಕೆ ಬಿಜೆಪಿ ಇಟ್ಕೊಂಡಿರುವ ಟಾರ್ಗೆಟ್. ಅರವತ್ತು ಕ್ಷೇತ್ರಗಳಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆದರೆ ಅಬ್ಕಿ ಬಾರ್ ಚಾರ್ಸೋ ಪಾರ್ ಅನ್ನೋದು ಕನಸು ಈಡೇರುತ್ತೆ, ಇಲ್ಲದೆ ಹೋದರೆ ಆಗಲ್ಲ. ಉತ್ತರ ಭಾರತದಲ್ಲಿ ಹಲವು ರಾಜ್ಯಗಳಲ್ಲಿ ಕ್ಲೀನ್ ಸ್ವೀಪ್ ಮಾಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಇದೆ ಬಿಜೆಪಿ ಅವರಿಗೆ. ದಕ್ಷಿಣ ಭಾರತ ಏನು ಮಾಡಬೇಕು ಅಂತ ಮೋದಿ ಈಗಾಗಲೇ ದಕ್ಷಿಣ ಭಾರತದ ಪ್ರವಾಸ ಆರಂಭಿಸಿದ್ದಾರೆ. ನಿನ್ನೆ ತಮಿಳುನಾಡಿನಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟರು. ಇವತ್ತು ಕೇರಳದ ತ್ರಿಶೂಲ್ನಲ್ಲಿ ತ್ರಿಶೂರ್ನಲ್ಲಿದ್ದಾರೆ. ಸ್ತ್ರೀ ಶಕ್ತಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ತಮಿಳುನಾಡಿನಲ್ಲಿ ಒಂದು ಏರ್ಪೋರ್ಟ್ ಉದ್ಘಾಟನೆ ಮಾಡಿದ್ರು.
ಇದು ಕೇರಳದ ತ್ರಿಶೂರ್ನಲ್ಲಿ ಸ್ತ್ರೀ ಶಕ್ತಿ ಕಾರ್ಯಕ್ರಮ.
काडू मैदान के अंदर पहुंचेंगे और यहाँ भी प्रधानमंत्री का भव्य स्वागत करने के लिए तमाम तैयारियां हमने कल से देखी।
ಝೀರೋ ಇಲ್ಲಿ ಬಿಜೆಪಿಯ ಸಂಖ್ಯೆ, ಅಕೌಂಟ್ ಓಪನ್ ಮಾಡೋಕ್ಕಾಗಿಲ್ಲ.
और प्रधानमंत्री नरेंद्र मोदी जो है यहाँ जो मौजूद महिलाएं हैं, कई आशा वर्कर्स हैं, कार्यकर्ता हैं, ये तमाम महिलाओं को संबोधित करेंगे। हम देख सकते हैं प्रधानमंत्री नरेंद्र मोदी इस वक्त मैदान।
ದಕ್ಷಿಣ ಭಾರತದ ರಾಜ್ಯವಾರು ವಿವರಗಳನ್ನು ಹೇಳ್ತಾ ಇದ್ದೆ ನಾನು ನಿಮಗೆ. ಕರ್ನಾಟಕ, ಕೇರಳ, ಆಂಧ್ರ ಪ್ರದೇಶ, ತಮಿಳುನಾಡು, ತೆಲಂಗಾಣ, ಪುದುಚೇರಿ, ಪಾಂಡಿಚೇರಿ ಎಲ್ಲ ಸೇರಿ ನೂರ ಮೂವತ್ತು ಲೋಕಸಭಾ ಕ್ಷೇತ್ರ ಬರ್ತವೆ. ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಒಟ್ಟು ಕ್ಷೇತ್ರಗಳಿರೋದು, ಇಪ್ಪತ್ತೆಂಟರ ಪೈಕಿ ಇಪ್ಪತ್ತೈದನ್ನು ಬಿಜೆಪಿ ಗೆದ್ಕೊಂಡಿದೆ. ಕಾಂಗ್ರೆಸ್ ಒಂದು, ಜೆ ಡಿ ಎಸ್ ಒಂದು, ಪಕ್ಷೇತರ ಒಂದು. ಟ್ಯಾಲಿ ನೋಡಿ ನೀವು, ಬಿಜೆಪಿಗೆ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳು ಸೇರಿ ಇರುವ ಸಂಸದರ ಸಂಖ್ಯೆನೇ ಇಪ್ಪತ್ತೊಂಬತ್ತು. ಇಪ್ಪತ್ತೊಂಬತ್ತರ ಪೈಕಿ ಇಪ್ಪತ್ತೈದು ನಮ್ಮ ರಾಜ್ಯದಲ್ಲಿ. Kerala zero, Andhra zero, Tamil Nadu zero, Telangana ನಾಲ್ಕು, ಪಾಂಡಿಚೇರಿ ಇಲ್ಲ, ಪುದುಚೇರಿಲಿ ಇಲ್ಲ. ಅಂದರೆ ಕರ್ನಾಟಕದಲ್ಲಿ ಇಪ್ಪತ್ತೈದು, ತೆಲಂಗಾಣದಲ್ಲಿ ನಾಲ್ಕು. ದಕ್ಷಿಣ ಭಾರತದ ನೂರ ಮೂವತ್ತು ಕ್ಷೇತ್ರಗಳ ಪೈಕಿ ಬಿಜೆಪಿಯ ಸಂಖ್ಯೆ ಇಪ್ಪತ್ತೊಂಬತ್ತು, ಕಾಂಗ್ರೆಸ್ನ ಸಂಖ್ಯೆ ಇಪ್ಪತ್ತೆಂಟು. ದಕ್ಷಿಣ ಭಾರತದಲ್ಲಿ ಬಿಜೆಪಿ ಕಾಂಗ್ರೆಸ್ ಸಮಬಲದ ಹೋರಾಟ ಇದೆ, ಸಮಬಲದ ಹೋರಾಟ. ಕರ್ನಾಟಕ ಇಪ್ಪತ್ತೆಂಟು ಒಟ್ಟು ಲೋಕಸಭಾ ಕ್ಷೇತ್ರ, ಇಪ್ಪತ್ತೈದರಲ್ಲಿ ಬಿಜೆಪಿ ಗೆದ್ದಿದೆ. ಕೇರಳದಲ್ಲಿ ಇಪ್ಪತ್ತು ಲೋಕಸಭಾ ಕ್ಷೇತ್ರ ಇದ್ದಾವೆ, ಕಾಂಗ್ರೆಸ್ ಹದಿನೈದು ಗೆದ್ದಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಫಲಿತಾಂಶ ಇದು. ಎಲ್ ಡಿ ಎಫ್ ಸರ್ಕಾರ ಇದೆ ಅಲ್ಲಿ. ಐದು L D F left party ಗೆದ್ದಿರುವಂಥದ್ದು communist ಪಕ್ಷ, ಹದಿನೈದು ಕಾಂಗ್ರೆಸ್ ಗೆದ್ದಿದೆ. ರಾಹುಲ್ ಗಾಂಧಿ ಕಳೆದ ಸಲ ಇಲ್ಲಿ ಬಂದು ಸ್ಪರ್ಧೆ ಮಾಡಿದ್ರು ವಯನಾಡಿನಲ್ಲಿ, ಅದು ಕಾಂಗ್ರೆಸ್ಸಿಗೆ ಮತ್ತಷ್ಟು ಸಹಾಯ ಆಯಿತು. ಆಂಧ್ರ ಪ್ರದೇಶ ಒಟ್ಟು ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳು, ಬಿಜೆಪಿ ಕಾಂಗ್ರೆಸ್ ಇಬ್ಬರಿಗೂ ಸಂಸದರಿಲ್ಲ. ತಮಿಳುನಾಡು ಮೂವತ್ತೊಂಬತ್ತು ಕ್ಷೇತ್ರಗಳು ಒಟ್ಟು ಲೋಕಸಭಾ ಕ್ಷೇತ್ರಗಳು, ಬಿಜೆಪಿ ಸೊನ್ನೆ, ಕಾಂಗ್ರೆಸ್ ಎಂಟು. ತೆಲಂಗಾಣ ಹದಿನೇಳು ಲೋಕಸಭಾ ಕ್ಷೇತ್ರಗಳು, ಬಿಜೆಪಿ ನಾಲ್ಕು, ಕಾಂಗ್ರೆಸ್ ಮೂರು.
ಪಾಂಡಿಚೇರಿ ಒಂದು ಕ್ಷೇತ್ರ ಇರೋದು ಬಿ ಜೆ ಪಿ ಹತ್ರ ಇಲ್ಲ, ಅದನ್ನು ಕಾಂಗ್ರೆಸ್ ಗೆದ್ಕೊಂಡಿದೆ. ನೂರ ಮೂವತ್ತು ಕ್ಷೇತ್ರಗಳ ಪೈಕಿ ಇಪ್ಪತ್ತೊಂಬತ್ತು ಬಿ ಜೆ ಪಿ, ಇಪ್ಪತ್ತೆಂಟು ಕಾಂಗ್ರೆಸ್ಸು, ಉಳಿದಿದ್ದು ಸ್ಥಳೀಯ ಪಕ್ಷಗಳಿದ್ದಾವೆ, ಪ್ರಾದೇಶಿಕ ಪಕ್ಷಗಳಿದ್ದಾವೆ. ಕೇರಳದಲ್ಲಿ ಕಮ್ಯುನಿಸ್ಟ್ ಪಕ್ಷ, ತಮಿಳುನಾಡಿನಲ್ಲಿ ಕಾಂಗ್ರೆಸ್ಸಿನ ಅಲಯನ್ಸೇ D M K, B J P alliance ಆಗಿದ್ದ A I A D M K, Andhra ಪ್ರದೇಶದಲ್ಲಿ ಜಗನ್ ರೆಡ್ಡಿಯ ಪಕ್ಷ, ತೆಲಂಗಾಣದಲ್ಲಿ ಕೆ ಸಿ ಆರ್. ಈ ಟ್ಯಾಲಿ ಬದಲಾಗದ ಹೊರತು ಬಿ ಜೆ ಪಿ ಅವರೇನು ಘೋಷ ಘೋಷವಾಕ್ಯ ಹಾಕಿದಾರಲ್ಲ, ಅಬ್ಕಿ ಬಾರ್ ಚಾರ್ ಸೋ ಪಾರ್, ಅದು ಸತ್ಯ ಆಗೋದು ಬಹಳ ಕಷ್ಟ ಇದೆ, ಕಷ್ಟ ಇದೆ. ಬಿ ಜೆ ಪಿ ಮುನ್ನೂರ ಮೂರು ಏಕಾಂಗಿಯಾಗಿ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ, ದಕ್ಷಿಣ ಭಾರತ ಅಷ್ಟೇ ತಗೊಂಡ್ರೆ, ಆ ರಾಜ್ಯಗಳನ್ನಷ್ಟೇ ತಗೊಂಡ್ರೆ ಇಪ್ಪತ್ತೊಂಬತ್ತು. ಕಾಂಗ್ರೆಸ್ಸಿಗೆ ದಕ್ಷಿಣ ಭಾರತದಲ್ಲಿ ಬಲ ನೋಡಿ, ಕಾಂಗ್ರೆಸ್ ಗೆದ್ದಿದ್ದೇ ಐವತ್ತೆರಡು, ಗೆದ್ದಿದ್ದೇ ಐವತ್ತೆರಡು, ಆದರೆ ಇಪ್ಪತ್ತೆಂಟು ದಕ್ಷಿಣ ಭಾರತದಲ್ಲೇ. More than fifty percent of the Congress seats are coming from South India, ಅಂದರೆ southern part of India. B J P ತಾನು ಗೆದ್ದಿರುವ ಒಟ್ಟು ಕ್ಷೇತ್ರಗಳ ಪೈಕಿ ನೈನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಕ್ಷೇತ್ರಗಳನ್ನು ದಕ್ಷಿಣ ಭಾರತದಲ್ಲಿ ಗೆದ್ದಿದ್ರೆ, ಕಾಂಗ್ರೆಸ್ ತಾನು ಗೆದ್ದಿರುವ ಒಟ್ಟು ಕ್ಷೇತ್ರಗಳ ಪೈಕಿ fifty three point eight percent ಕ್ಷೇತ್ರಗಳನ್ನು ದಕ್ಷಿಣ ಭಾರತದಲ್ಲಿ ಗೆದ್ದಿದೆ. Nine point six versus fifty three point eight, ಇದು ವ್ಯತ್ಯಾಸ. ದಕ್ಷಿಣ ಭಾರತದಲ್ಲಿ ಒಟ್ಟು ಎನ್ ಡಿ ಎ ಅಂತ ತೆಗೆದುಕೊಂಡ್ರೆ ಎಪ್ಪತ್ತೈದು ಎರಡು ಸಾವಿರದ ಹದಿನಾಲ್ಕರಲ್ಲಿತ್ತು. ಬಿ ಜೆ ಪಿಯ ಮಿತ್ರ ಪಕ್ಷಗಳೆಲ್ಲ ಸೇರಿ ಎಪ್ಪತ್ತೈದು ಗೆದ್ದಿತ್ತು. ತಮಿಳುನಾಡಿನಿಂದ ದೊಡ್ಡ ಶಕ್ತಿ ಸಿಕ್ಕಿತ್ತು. ಅಂದರೆ ಆವಾಗ ಅಲಯನ್ಸ್ನ ಲೆಕ್ಕಾಚಾರಗಳೇ ಬೇರೆ ಬೇರೆ ಇದ್ವು. Tamil Nadu A I A D M K, Jayalalithaa ಪಕ್ಷ ದೊಡ್ಡ ಮಟ್ಟದಲ್ಲಿ ಕಾಂಟ್ರಿಬ್ಯೂಟ್ ಮಾಡಿತ್ತು. ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಅಲಯನ್ಸ್ ಇದ್ರು ಇವರಿಗೆ, ಆಂಧ್ರ ಪ್ರದೇಶದಲ್ಲಿ ಪಾಸಿಟಿವ್ ಆಗಿತ್ತು. ಕರ್ನಾಟಕದಲ್ಲೂ ಕೂಡ ಒಳ್ಳೆ ಸಂಖ್ಯೆಗಳು ಬಂದಿದ್ವು. ಕೇರಳ ಇರಲಿಲ್ಲ ಬಿಡಿ, ಕೇರಳ ಒಂದು ಸ್ಥಾನ ಗೆದ್ದಿದ್ರು ಅಂತ ಅನ್ಸುತ್ತೆ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಮಿತ್ರ ಪಕ್ಷಗಳು ಮೂವತ್ತೆರಡು ಸ್ಥಾನಗಳಲ್ಲಿ ಗೆದ್ದಿದ್ರು. ಆ ಸಂಖ್ಯೆ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಹೆಂಗೆ ಉಲ್ಟಾಯಿತು? ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಪ್ಪತ್ತೈದು ಕ್ಷೇತ್ರಗಳಲ್ಲಿ ಗೆದ್ದಿದ್ದ ಎನ್ ಡಿ ಎ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಮೂವತ್ತು ಕ್ಷೇತ್ರಗಳಿಗೆ ಇಳೀತು.
A I I D M K ತಮಿಳುನಾಡಿನಲ್ಲಿ ಸೋಲ್ತು, ಚಂದ್ರಬಾಬು ನಾಯ್ಡು ಮೈತ್ರಿಯಿಂದ ಹೊರಗೆ ಹೋಗಿದ್ರು. ಮೂವತ್ತು ಕ್ಷೇತ್ರಗಳಿಗಿಳಿತು. ಎರಡು ಸಾವಿರದ ಹದಿನಾಲ್ಕು ಅಖಂಡ ಆಂಧ್ರ ಪ್ರದೇಶ ಲೋಕಸಭಾ ಚುನಾವಣೆ ನಡೆದಿತ್ತು. ಎರಡು ಸಾವಿರದ ಹದಿನಾಲ್ಕರ ನಂತರ ಆಂಧ್ರ ಪ್ರದೇಶ ವಿಭಜನೆಗೊಂಡು ತೆಲಂಗಾಣ ಪ್ರತ್ಯೇಕ ರಾಜ್ಯ ಆಯಿತು. ಅಲ್ಲಿ ಕೆ ಸಿ ಆರ್ ಅಧಿಕಾರಕ್ಕೆ ಬಂದರು. ಚಂದ್ರಬಾಬು ನಾಯ್ಡು ಅವರ ಬಲ ತೆಲಂಗಾಣ ಪ್ರದೇಶದಲ್ಲಿ ತುಂಬ ಕಡಿಮೆ ಇತ್ತು, ಅದು ಇನ್ನೂ ಕಡಿಮೆ ಆಯಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಮೈತ್ರಿಯಿಂದಾನೇ ಹೊರಗೋದ್ರು. ಟೋಟಲ್ ಸಂಖ್ಯೆ ಮೂವತ್ತಕ್ಕೆ ಬಂತು. ಯು ಪಿ ಎ ಮೂವತ್ತೆರಡು ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಕಾಂಗ್ರೆಸ್ ಅಲಯನ್ಸ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೂವತ್ತೆರಡು ಕ್ಷೇತ್ರಗಳಲ್ಲಿ ಗೆದ್ದಂಥದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತ್ಮೂರಕ್ಕೆ ಏರಿತು. ಎರಡು ಅಲಯನ್ಸ್ನಲ್ಲಿ ಇಲ್ಲದೇ ಇದ್ದ ಪಕ್ಷಗಳು ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತ್ಮೂರು ಕ್ಷೇತ್ರಗಳಲ್ಲಿ ಗೆದ್ದಿದ್ವು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೇಳು ಕ್ಷೇತ್ರಗಳಿಗೆ ಏರಿತು. ಇದು ವ್ಯತ್ಯಾಸ ಎರಡು ಸಾವಿರದ ಹದಿನಾಲ್ಕಕ್ಕೂ ಎರಡು ಸಾವಿರದ ಹತ್ತೊಂಬತ್ತಕ್ಕೂ. ಈ ಟ್ಯಾಲಿ ಬದಲಾಗದ ಹೊರತು ಬಿಜೆಪಿಯ ಅಬ್ಕಿ ಬಾರ್ ಚಾರ್ಸೋ ಪಾರ್ ಕನಸು ಈಡೇರೋದಿಲ್ಲ. ದಕ್ಷಿಣ ಭಾರತದ ಆ ಕ್ವಶನ್ ಮಾರ್ಕನ್ನು ಬಗೆಹರಿಸಿಕೊಳ್ಳಬೇಕು. ಕೇರಳದಲ್ಲಿ ಅಕೌಂಟ್ ಓಪನ್ ಮಾಡಬೇಕು, ತಮಿಳುನಾಡಿನಲ್ಲಿ ಅಕೌಂಟ್ ಓಪನ್ ಮಾಡಬೇಕು. ತಮಿಳುನಾಡಿನಲ್ಲಿ ಈ ಸಲ A I A D M K ಮೈತ್ರಿಯಲ್ಲಿ ಇಲ್ಲ, ತೆಲಂಗಾಣದಲ್ಲೂ ಮೈತ್ರಿ ಇಲ್ಲ, ಆಂಧ್ರ ಪ್ರದೇಶದಲ್ಲೂ ಮೈತ್ರಿ ಇಲ್ಲ. ಕರ್ನಾಟಕದಲ್ಲಿ ಒಂದಿದೆ ಜೆ ಡಿ ಎಸ್ ಜೊತೆಗೆ. ಜೆ ಡಿ ಎಸ್ ಜೊತೆಗಿನ ಮೈತ್ರಿ ಬಿ ಜೆ ಪಿಯ ಸಂಖ್ಯೆಗಳನ್ನು ಹೆಚ್ಚು ಮಾಡೋದಿಲ್ಲ, ಹೆಚ್ಚು ಮಾಡೋದಿಲ್ಲ, ಕಡಿಮೆ ಮಾಡ್ತದೆ. ಅಂದರೆ ಮತವಾರು ಕಡಿಮೆ ಆಗುತ್ತೆ ಅಂತೆಲ್ಲ ಸ್ಥಾನಗಳ ಕಡಿಮೆ ಆಗ್ತವೆ, ಯಾಕಂದರೆ ಜೆ ಡಿ ಎಸ್ ಸ್ಥಾನಗಳನ್ನು ಬಿಟ್ಕೊಡ್ಬೇಕು. ಈ ಎಲ್ಲ ಲೆಕ್ಕಾಚಾರ ನೋಡಿದ್ರೆ ನೂರ ಮೂವತ್ತರ ಪೈಕಿ ಅರವತ್ತು ಕ್ಷೇತ್ರಗಳನ್ನು ಗೆಲ್ಲುವ ಮಾರ್ಗ ಯಾವುದು ಅಂತ ಗೊತ್ತಾಗ್ತಿಲ್ಲ. ಹೆಂಗೆ ಅರವತ್ತು ಕ್ಷೇತ್ರ? ಪಾರ್ಟಿ ರೌಂಡ್ಸ್ನಲ್ಲಿ ಒಂದು ಸಣ್ಣ ಬ್ರೇಕ್ ತೆಗೆದುಕೊಳ್ತಾ ಇದ್ದೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.